ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಧರ್ಮಸ್ಥಳ ಹೆಣಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಈಗ ಹೆಚ್ಚಿನ ಸುದ್ದಿ ಬರ್ತಾ ಇಲ್ಲ. ಸುಳ್ಳು ಸುದ್ದಿಯ ಪ್ರಚಾರ ಕೂಡ ಕಡಿಮೆ ಆದಂತೆ ಕಾಣ್ತಾ ಇದೆ. ಅದರ ಜೊತೆಗೆ ಧರ್ಮಸ್ಥಳದ ರಕ್ಷಕರಿದ್ದಾರೆ, ಆ ರಕ್ಷಕರು ಕೂಡ ಭಯ ಪಡ್ತಾ ಇದ್ದಂತೆ ಕಾಣ್ತದೆ. ಯಾಕೆ? ಅದಕ್ಕೆ ಬಹಳ ಮುಖ್ಯವಾದ ಕಾರಣ SIT ತನಿಖೆಯಿಂದ ಸಿಗುತ್ತಿರುವ ಕೆಲವು ಮಾಹಿತಿಗಳು. ನನಗೂ SIT ತನಿಖೆ ಬಗ್ಗೆ ಅನುಮಾನ ಇತ್ತು. ಈಗ ನನಗನ್ನಿಸ್ತಾ ಇರೋದೇನು ಅಂದರೆ, ಸರ್ಕಾರ ಈ ಹಂತದಲ್ಲಿ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕೂತ್ಕೋಬೇಕು. ಷಡ್ಯಂತರ ಇನ್ನೊಂದು ಮಾತಾಡೋದು ಮೊದಲೇ ನಿಲ್ಲಿಸ್ಬೇಕು. ಯಾಕೆ ಅಂತ ನಾನು ಹೇಳೋದಕ್ಕೆ ಕಾರಣ ಇದೆ. ಒಂದು ಮಹತ್ತರ ವಿಚಾರ ಬೆಳಕಿಗೆ ಬಂದಿದೆ, ಅದು SIT ತನಿಖೆ ಇದೆ. ಅದೇನು? ಒಂದು, ನಾನು ಬಹಳ ಸಂದರ್ಭದಲ್ಲಿ ಹೇಳ್ತೇನೆ, ಇದು ಹೆಣಹೂತ ಪ್ರಕರಣ ಮತ್ತು ಹೆಣ ಸಾಗಾಟ ಮಾಡಿದ ಪ್ರಕರಣ. ಈ ಪ್ರಕರಣದ ಸೆಂಟರ್ ಪಾಯಿಂಟ್ ಅಷ್ಟೇ. ಒಂದು ಹೆಣ ಹೂತಿದ್ದು, ಮತ್ತೊಂದು ಪೋಸ್ಟ್ ಮಾರ್ಟಮಿಗಾಗಿ ಈ ಹೆಣಗಳನ್ನು ಮಂಗಳೂರಿಗೆ ತೆಗೆದುಕೊಂಡು ಹೋಗಿ ಒಂದು ಪರ್ಟಿಕ್ಯುಲರ್ ಆದ ಖಾಸಗಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಹೊರ ತೆಗೆದುಕೊಂಡು ಬಂದಿದ್ದು. ಈಗ SIT Belthangady ಗ್ರಾಮ ಪಂಚಾಯಿತಿಯಲ್ಲಿದ್ದಂಥ UDR ಏನಿದೆ, UDR ಅಂದ್ರೆ ಗೊತ್ತಲ್ವಾ, ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್ ಅಂತ. ಅದು UDR, unidentified ಗುರುತಿಸಲಾಗದ ಡೆತ್ ರಿಪೋರ್ಟ್, ಸಾವಿನ ವರದಿಗಳು UDR. ಅಂದ್ರೆ ಏನಾಗಿರುತ್ತೆ ಅಂದ್ರೆ, ಸಾಧಾರಣವಾಗಿ ಎಲ್ಲಾದರೂ ಅನಾಮಧೇಯ ಹೆಣ ಸಿಕ್ಕಿದ್ರೆ ಆ ಹೆಣವನ್ನ ಗುರುತಿಸಲಾಗದ ಹೆಣ ಅನ್ನುವ ತೀರ್ಮಾನಕ್ಕೆ ಬರ್ತಾರೆ. ಅದಕ್ಕೆ ಯಾರು ಬಾಪ್ ನಹಿ ಪುಕಾರ್ ನಹಿ ಅಂತಾರೆ, ಅದಕ್ಕೆ ಯಾರು ಸಂಬಂಧ ಪಡೋ ಇಲ್ದಿದ್ರೆ ಅದನ್ನು ಒಂದು ವರದಿಯನ್ನು ಮಾಡಲಾಗುತ್ತೆ. ಅದು ಮಾಡಿದ ಮೇಲೆ ಅದು ವರದಿ ಇರುತ್ತೆ. SIT ಇಡೀ ಈ ತನಿಖೆಯ ಸಂದರ್ಭದಲ್ಲಿ ಒಂದು ಕಡೆ ಈ ಬುರುಡೆ ಪ್ರಚಾರಗಳ ಇದರ ನಡುವೆ ಈ ಚಿನ್ನಯ್ಯ ಹೇಳಿದಂತಹ ಸ್ಥಳಗಳಲ್ಲಿ ನಾವು ಶವ ಹೂತಿದ್ದಿದೆಯಾ ಅಂತ ತೆಗೆದು, ಅದು ಒಂದೇ ಅಲ್ಲ, ತೆಗೆಯೋದಕ್ಕೆ ಟ್ರೈ ಮಾಡಿದ್ದು. ಅದಕ್ಕಿಂತ ಬಹಳ ಇಡೀ ಈ ಘಟನೆಗೆ ಮಹತ್ತರವಾದ ಒಂದು ತಿರುವು ದೊರಕಿದ್ದು ಬೆಳ್ತಂಗಡಿ ಗ್ರಾಮ ಪಂಚಾಯಿತಿಯಲ್ಲಿರುವ UDR ರಿಪೋರ್ಟ್ಗಳು. ಆ ರಿಪೋರ್ಟನ್ನು ಅಧ್ಯಯನ ಮಾಡಿ ತೆಗೆದುಕೊಂಡಾಗ ಮೊದಲ ಬಾರಿಗೆ SIT ಅಧಿಕಾರಿಗಳಿಗೆ ಆಘಾತ ಆಯಿತು. ಅಂತಿಂತ ಆಘಾತ ಅಲ್ಲ, ಆಘಾತ ಆಯಿತು. ಯಾಕೆ, ಏನು? ಆ ವರದಿಗಳಲ್ಲಿ ಬಹಳಷ್ಟು ಅನುಮಾನಗಳು, ಸಂಶಯಾಸ್ಪದ ಸಾವುಗಳು ಇತ್ತು.
ಅನುಮಾನದ ಮತ್ತು ಸಂಶಯಾಸ್ಪದ. ಆ ಸಂಶಯಾಸ್ಪದ ಸಾವುಗಳನ್ನು ನೋಡ್ತಾ ಇದ್ದಾಗ, ತೆಗೆದುಕೊಂಡಾಗ ಅವರಿಗೆ SIT ಅಧಿಕಾರಿಗಳಿಗೆ ಇನ್ನೇನೋ ಇದೆ ಅನ್ನೋ ಪ್ರಾರಂಭ ಆಯಿತು. ಆ ದಿಸೆಯಲ್ಲಿ ಅವರು UC ತನಿಖೆಯನ್ನು ಮುಂದುವರೆಸಿದ್ರು. ಅದೇ ಸಂದರ್ಭ ಚಿನ್ನಯ್ಯ 183 ಪ್ರಕಾರ ನ್ಯಾಯಾಧೀಶರ ಎದುರು ಎರಡನೇ ಹೇಳಿಕೆ ಕೊಟ್ಟ. ಅದು ಕೂಡ SIT ಅವರಿಗೆ ಶಾಕಿಂಗ್ ಆಗಿತ್ತು. ಯಾಕೆಂದ್ರೆ ಆತ SIT ಅಧಿಕಾರಿಗಳ ಮುಂದೆ ಮಾತನಾಡೋದಕ್ಕೂ ಒಂದಾಗಿದ್ರೆ ಆತ ನ್ಯಾಯಾಧೀಶರ ಮುಂದೆ ಮಾತನಾಡಿದ ಬೇರೆ ಆಗಿತ್ತು. ಪ್ರಥಮ ಬಾರಿಗೆ ಆತ ನ್ಯಾಯಾಧೀಶರ ಮುಂದೆ ನೀಡಿದ ಹೇಳಿಕೆಗೂ ಎರಡನೇ ಬಾರಿ 183 ಮೂಲಕ ಕೊಟ್ಟಂತ ಹೇಳಿಕೆಗೂ ಅಗಾಧವಾದ ಸಾಮ್ಯತೆ ಇತ್ತು. ಅದು ಅಧಿಕಾರಿಗಳಿಗೆ ಶಾಕ್ ಆಯ್ತು. ಅರೆ, ನಮ್ಮೆದುರು ಹೀಗೆ ಹೇಳ್ತಿದ್ದಾನೆ ನ್ಯಾಯಾಧೀಶರ ಮುಂದೆ. ಎಸ್, ಅದು 183 ಪ್ರಕಾರ ಹೇಳಿದ್ರಲ್ಲಿ ಆತ ಏನ್ ಹೇಳ್ದ ಗೊತ್ತಾ? ನಾನು ಒಂದೇ ಸ್ಥಳದಲ್ಲಿ 10 ಹೆಣಗಳನ್ನ ಹೂತಿದ್ದೀನಿ, ತೋರಿಸ್ತೀನಿ ಅಂತ. ಇದೇನಾಯ್ತು ಅಂದ್ರೆ, ನ್ಯಾಯಾಧೀಶರ ಮುಂದೆ ಹೇಳಿಕೆ ನೀಡುವಾಗ ಪೊಲೀಸರು ಇರಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ನ್ಯಾಯಾಧೀಶರ ಮುಂದೆ ಮಾತ್ರ ನ್ಯಾಯಾಧೀಶರು ಅದನ್ನ ಟೈಪ್ ಹೊಡೆಯುವ ಸಿಬ್ಬಂದಿ ಒಬ್ಬರು ಇರಬಹುದು, ಇನ್ಯಾರು ಇರಲ್ಲ. ಆ ಹೇಳಿಕೆ ಏನಿದೆ ಇದು ಸಂಬಂಧಪಟ್ಟಿದ್ದು SIT ಅಧಿಕಾರಿಗಳಿಗೆ ಬಂದು ತಲುಪಿದಾಗ ಅವ್ರಿಗೆ ಇನ್ನೂ ಶಾಕ್. ಯಾಕಂದ್ರೆ ಕೆಲವು ಅಂಶಗಳು ಏನಿದೆ ಅಂಥ ಆಘಾತಕಾರಿಯಾದ ಅಂಶಗಳು ಇದ್ದುವಂತೆ ಇದೆಯಾ. ಅದು ಆದ ಮೇಲೆ 2 ದಿನಗಳ ಕಾಲ ಶಿವಮೊಗ್ಗ ಏನು ಜೈಲಿದೆ, ಆ ಜೈಲಿನಲ್ಲೇನೆ ಈ ಚಿನ್ನಯ್ಯನ ವಿಚಾರಣೆ ನಡೆಸಿ ಮಾಹಿತಿಗಳನ್ನು ಪಡ್ಕೊಂಡ್ರು. ಯಾಕಂದ್ರೆ ಯಾವತ್ತು 183ದಲ್ಲಿ ಏನು ಬರುತ್ತಲ್ಲ ಅದನ್ನ 180 ಪ್ರಕಾರ ರೆಕಾರ್ಡ್ ಮಾಡ್ಬೇಕಾಗತ್ತೆ, ದಾಖಲೆ ಮಾಡ್ಬೇಕು. ಈ 180 ಪ್ರಕಾರ ಪೊಲೀಸರು ಅದನ್ನ ದಾಖಲೆ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಈ ನೋಡಿ, it's a way of investigation, ನಾವು ಅರ್ಥ ಮಾಡ್ಕೋಬೇಕು. ಏನ್ ಮಾಡಿದ್ರು ಗೊತ್ತಾ? ಸೊ ಈ ಒಂದು ಗುರುತಿಸಲಾಗದ ಹೆಣಗಳ ಕಥೆ ಇದೆಯಲ್ಲ, ಹೆಣ ಸಾಗಾಣಿಕೆ, ಅದನ್ನ ಇದು ಮಾಡೋದಕ್ಕೆ ಅವ್ರು ತಕ್ಷಣ SIT police ಮಾಡಿದ್ದು ಇನ್ನು 2 ಧಾರ್ಮಿಕ ಕೇಂದ್ರಗಳಲ್ಲಿ UDR ಪ್ರಕರಣ ಎಷ್ಟಿದೆ ಹೇಗಿದೆ ಅಂತ ನೋಡಿದ್ರು. ಅದು ಒಂದು ಧರ್ಮಸ್ಥಳದಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವ ಕುಕ್ಕೆ ಸುಬ್ರಹ್ಮಣ್ಯ, ಇನ್ನೊಂದು ಕೊಲ್ಲೂರು. ಈ 2 ಪ್ರದೇಶಗಳಲ್ಲಿ ಹೇಗಿದೆ ಅಂತ ಅದಕ್ಕೆ ಕಾರಣ ಇತ್ತು. ಯಾಕಂದ್ರೆ ಸಾಧಾರಣವಾಗಿ ಧರ್ಮಸ್ಥಳಕ್ಕೆ ಹೋದ ಭಕ್ತರಿದಾರಲ್ಲ, ಅವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಇದ್ರೆ ಕೊಲ್ಲೂರಿಗೆ ಹೋಗ್ತಾರೆ. ಇದು ಒಂದು ಒಬ್ರು ಹೋಗುವ ದಾರಿ. ಸೊ ಹಾಗಿದ್ರೆ ಪ್ಯಾಟರ್ನ್ ಹೇಗಿದೆ ಅಂತ ನೋಡ್ಬೇಕು ಅಂತ ಹೇಳಿ SIT ಅವರು ಸೊ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರುವ UDR report ಇದೆಯಲ್ಲ ಅದನ್ನು ತೆಗೆದುಕೊಂಡು ಅಧ್ಯಯನ ಮಾಡಿ, ಅದರಂತೆ ಕೊಲ್ಲೂರಿನಲ್ಲಿ UDR report ಏನಿದೆ ಅದನ್ನು ತೆಗೆದುಕೊಂಡು ಅಧ್ಯಯನ ಮಾಡಿ. ಆವಾಗ ಅವರಿಗೆ ಗೊತ್ತಾಗಿದ್ದು ಉಳಿದ 2 ಕ್ಷೇತ್ರಗಳಲ್ಲಿ ಇದ್ದಂತೆ UDR report ಏನಿದೆ ಅದಕ್ಕೊಂದು ಪ್ಯಾಟರ್ನ್ ಅನ್ನೋದಿಲ್ಲ. ಅವಾಗ ಅವಾಗ ಎಲ್ಲೋ ಎಲ್ಲೋ ಆಗ್ತಾ ಇತ್ತು. ಯಾವುದೇ ಒಂದು ಪ್ರಕರಣ ಕೂಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಾಗಲಿ ಅಥವಾ ಕೊಲ್ಲೂರಿನಾಗಲಿ ಸಂಶಯಾಸ್ಪದವಾಗಿರಲಿಲ್ಲ. ಯಾವುದು UDR report, unidentified death report, ಗುರುತಿಸಲಾಗದ ಸಾವಿನ ವರದಿಗಳು ಅದರಲ್ಲಿ ಇರಲಿಲ್ಲ. ಆದರೆ ಧರ್ಮಸ್ಥಳದ ಯಾವುದು UDR ರಿಪೋರ್ಟ್ಗಳಿವೆ, ಅದರಲ್ಲಿ ಕೆಲವು ಪ್ರಕರಣಗಳು ತೀವ್ರ ರೂಪದ ತನಿಖೆ ಮಾಡಲೇಬೇಕು ಅನ್ನುವುದಕ್ಕೆ ಪೂರಕವಾದ ಅಂಶಗಳನ್ನು ಒಳಗೊಂಡಿದೆ. ಅಂದ್ರೆ you see that ನೀವು ಎಲ್ಲೋ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದರೆ ಯಾರೋ ಒಂದ್ ದಿವಸ ಹೋಗಿರ್ಬೋದು, ಯಾವುದೋ ಒಂದು ಅನ್ಐಡೆಂಟಿಫೈಡ್ ಶವ ಸಿಕ್ಕಿರ್ಬೋದು, ಅದೇ ರೀತಿ ಕೊಲ್ಲೂರಿನಲ್ಲಿ ಯಾವುದೋ ಒಂದು ಸಿಕ್ಕಿರ್ಬೋದು. ಅದಕ್ಕೊಂದು ಪ್ಯಾಟರ್ನ್ ಇರಲಿ, ಯಾವಾಗ ಯಾವಾಗಲೂ ಸಂಬಂಧಿಸಿ. ಆದರೆ ಧರ್ಮಸ್ಥಳದ ಏನು ಬೆಳ್ತಂಗಡಿ UDR ಪ್ರಕರಣದಲ್ಲಿ ಒಂದು ಪ್ಯಾಟರ್ನ್ ಇತ್ತು, ಅದು ಅಧಿಕಾರಿಗಳಿಗೆ ಶಾಕ್ ಆದ. ಈಗ ಇಲ್ಲಿ ಸಮಥಿಂಗ್ ಫಿಶಿ, ಇಲ್ಲೇನೋ ಬೇರೆ ಇದೆ, will have to investigate more ಅನ್ನುವ ತೀರ್ಮಾನಕ್ಕೆ SIT ಪೊಲೀಸರು ಬಂದರು. ಇದೇ ಸಂದರ್ಭದಲ್ಲಿ ಆ ಒಬ್ಬನು ಸಿರ್ಸಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಬಂದಿದ್ದಲ್ಲ ಗೌಡಾಜಿ, ಗೊತ್ತಲ್ವಾ, ಬಂದ್ಬಿಟ್ಟು ಎಲ್ಲರನ್ನು ಹೆದರಿಸ್ತಿದ್ದ ನೋಡಿ ಸಾಕ್ಷಿದಾರನ. ಅವನು ಎಂಥ ದುಷ್ಟ ಆಗಿದ್ದ ಅಂದ್ರೆ, ಅವನು ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಅವನು ಏನ್ ಮಾಡ್ತಿದ್ದಂತೆ, ಈ ಎನ್ಕ್ವೈರಿ ಮಾಡ್ಬೇಕಾದ್ರೆ ಯೂಸ್ವಲಿ ಈಗೆಲ್ಲ ಏನ್ ಗೊತ್ತಾ ನಿಮ್ಗೆ, ಕ್ಯಾಮ್ರಾ ಇಟ್ಟಿರ್ಬೇಕು. ಆತ ಕ್ಯಾಮ್ರಾ ಇದ್ದಾಗ ಮಹಾನ್ ಸಜ್ಜನಂತೆಯೂ ಸುಭಗನಂತೆಯೂ ಪ್ರಶ್ನೆ ಕೇಳ್ತಿದ್ದ. ಯಾವ ಕ್ಯಾಮ್ರಾ ಆಫ್ ಮಾಡ್ಕೊಂಡು, ಏ ನನ್ನ ಮಗನೇ ಸಿಕ್ಕಾಕ ಬಿಡ್ತೀಯಾ, ಹೋಗ್ತೀಯಾ, ಸಾಕ್ಷಿದಾರರ ಹೆದರ್ಸೋದು, ಲೇ ಹುಷಾರಿ, ಆಟ ಆಡ್ಬೇಡ, ಯಾರ ವಿರುದ್ಧ ಗೊತ್ತಾ ನಿನ್ಗೆ ಅಂತಿದ್ದ. ಆ ರೀತಿ ಮಂಡ್ಯದ ಚಿಕ್ಕ ಕೆಂಪಮ್ಮನ ಯಾರನ್ನೋ ಅವರು ಹೆದರ್ಸಿದ್ದು. ಆ ಹೆಣ್ಮಗಳು ಮಹಾನ್ ಗಟ್ಟಿಗಿತ್ತು ಕಣ್ರಿ, ಕ್ಯಾರೆ ಮಾಡಿಲ್ಲ ಅವನು. ಇದು ನೆಕ್ಸ್ಟ್ ಏನಾಯ್ತು ಅಂತ ಹೇಳ್ತೀನಿ. ಸೊ ಹೀಗ್ ಮಾಡ್ತಿದ್ದ ಅವನನ್ನ ಈಗ ವಾಪಸ್ಸು ಸಿರ್ಸಿ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಕಳಿಸಲಾಗಿದೆ. ಅಂದ್ರೆ SIT ಕೆಲಸದಿಂದ ಅವನ ವಿಮುಕ್ತಗೊಳಿಸಲಾಗಿದೆ. ಇದು ಮೋಸ್ಟ್ ಇಂಟ್ರೆಸ್ಟಿಂಗ್ ಅಂಡ್ ಇದು ಡೆವಲಪ್ಮೆಂಟ್, ಇದಾಗಬೇಕಿತ್ತು ಅಂತ. ಅದಾದ್ಮೇಲೆ ಇನ್ನೊಂದು ಕೆಲಸವನ್ನು ಕೂಡ SIT ಪೊಲೀಸರು ಮಾಡಿದ್ದಾರೆ. ಅದೇನು ಅಂದ್ರೆ, ಈ ಚಿಕ್ಕ ಕೆಂಪಮ್ಮನಿಗೆ ಮತ್ತೆ ಎನ್ಕ್ವೈರಿಗೆ ಬರುವಂತೆ ಸೂಚನೆ ಕೊಟ್ಟಿದ್ದಾರೆ. ಯಾಕೆಂದರೆ ಹಿಂದೆ ಆ ಹೆಣ್ಮಗಳು ಗಟ್ಟಿಗಿತ್ತಿದ್ದ, ಕ್ಯಾರೆ ಮಾಡಲ್ಲ ಅವ್ರು. ಅದ್ಭುತವಾದ ಹೆಣ್ಮಗಳು, ಹ್ಯಾಟ್ಸ್ ಆಫ್ ಟು ಹರ್. ಅವರು ಒಂದ್ಸಲ ಬಂದಾಗ ಮೈಸೂರುವರೆಗೆ ಬಂದಾರಂತೆ ಅವ್ರು ಮಂಡ್ಯದಿಂದ. ಏ ಬೇಡ ಹೋಗಿ ನೀವು ಇವತ್ತಿಲ್ಲ ಅಂತ ಹೋದ್ಲು. ಮತ್ತೆ 2 ಸಲ ಬನ್ನಿ ಅಂತ ಆವಾಗ್ಲೂ ಬಿಟ್ಟಿಲ್ಲ ಅವ್ರು ಕೂಡ. ಹೆಣ್ಮಗಳು ಧರ್ಮಸ್ಥಳಕ್ಕೆ ಹೋದ್ರು. ಅಲ್ಲಿ ಈಗ ಹೇಳಿದ್ನಲ್ಲ, ಎತ್ತಾಕಿದ್ದ SI ಹಿಂದೆ ವಾಪಸ್ ಕಳಿಸಿದವ್ರು, ಅವನು ಬೆದರಿಕೆ ಹೊಡೆದ ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಅವ್ರಿಗೆ ಕೊಟ್ಟಿರುವಂತ ಆಹಾರ ಇದೆಯಲ್ಲ, ಅದನ್ನು ಅವರು ಪ್ಲೇಟ್ ತೆಗೆದು ಒಗೆದ್ಬಿಟ್ಟು ನಾನು ಇಂಥ ಊಟ ಎಲ್ಲ ಮಾಡಲ್ಲ, ನನ್ನ ಊಟ ಹೇಗೆ ಬೇಕು ಗೊತ್ತು ಅಂತ ಊಟ ಮಾಡಿಲ್ಲ, ಅವಳು ಕ್ಯಾರೆ ಮಾಡಿಲ್ಲ ಹೆಣ್ಣು. ಅವಳನ್ನು ಈಗ ಮತ್ತೆ ವಿಚಾರಣೆಗೆ SIT ಕರೆದಿದ್ದಾರೆ. ಅಂದರೆ ಮೊದಲು ಮಾಡಿದ ಎನ್ಕ್ವೈರಿ ಸಂದರ್ಭದಲ್ಲಿ ಅವರ ಜೊತೆ ಮಿಸ್ಬಿಹೇವ್ ಮಾಡಲಾಗಿತ್ತು. ಅದು ಕ್ಯಾಮ್ರಾ ಆಫ್ ಮಾಡಿ SITಲಿದ್ದಂಥ ಈ ಅವನು ಮಂಡ್ಯದವರು, ಈ ಸಬ್ ಇನ್ಸ್ಪೆಕ್ಟ್ರು. ಸೊ ಅವರು ನಡೆಸಿದ್ದ ಈ ಪುನರ್ ವಿಚಾರಣೆ ಮಾಡಲಾಗುತ್ತೆ. ಅಂದರೆ ಎಸ್, ಇದು ಬಹಳ ಮಹತ್ವದ ಬೆಳವಣಿಗೆ ಅಂತ, ಬಹಳ ಮಹತ್ವದ ಬೆಳವಣಿಗೆ. ಸೊ ಇಡೀ ಈ ತನಿಖೆ ಏನಿದೆ ಅದು ಪ್ರಾಪರ್ ದಾರಿಯಲ್ಲಿ, ಸರಿಯಾದ ದಾರಿಯಲ್ಲಿ ಸಾಗುವ ಎಲ್ಲ ಲಕ್ಷಣ ಕಾಣ್ತಾ ಇದೆ, ಹೋಗೇ ಹೋಗುತ್ತೆ. ಪ್ರಣವ್ ಮಹಂತಿ ನಾ ಹೇಳಿದೆ, ಇಡೀ ಈ ಧರ್ಮಸ್ಥಳ ಪ್ರಕರಣದಲ್ಲಿ ನೀವು ನಂಬಿಕೆ ಇಟ್ಕೊಳ್ಳೋದಾದರೆ ಇಬ್ಬರ ಮೇಲೆ ಮಾತ್ರ. ಸೊ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯ, ಅಧಿಕಾರಿಗಳಲ್ಲಿ ಪ್ರಣವ್ ಮಹಂತಿ, ಅವರಿಬ್ಬರು ಗಟ್ಟಿಯಾಗಿದ್ರೆ ಆಗುತ್ತೆ. ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ಇನ್ನೊಂದೇನು ಗೊತ್ತಾ, ಅದನ್ನು ಹೇಳ್ತೀನಿ ನಿಮಗೆ. ಕೆಲವು ಈ ಸೌಜನ್ಯಪರ ಹೋರಾಟಗಾರರು ನಮ್ಮ ಎಡಪಂಥೀಯ ಸ್ನೇಹಿತರಿದಾರಲ್ಲ, ಅವ್ರು ಸಿದ್ದರಾಮಯ್ಯ ನೋಡಕ್ ಹೋಗ್ತಾರೆ. ಅವ್ರು ನನಗೆ ದೂರವಾಣಿ ಮೂಲಕ ತಿಳಿಸಿದ್ರು. ಅದು ಹೋದ ಸಂದರ್ಭದಲ್ಲಿ ನೋಡಿ, ಧರ್ಮಸ್ಥಳ ಏನಿದೆ ಇದು ಇಂಡಿಪೆಂಡೆಂಟ್ ಆಗಿ ತನಿಖೆ ನಡಿಬೇಕು, ಯಾರ ಒತ್ತಡ ಇಲ್ದಿದ್ದಾಗ ಅವ್ರಿಗೆ ಸ್ವಾತಂತ್ರ್ಯ ಕೊಡಿ ಅಂತ ಹೇಳಕ್ ಹೋಗಿದ್ರು. ಆವಾಗ ಸಿದ್ದರಾಮಯ್ಯನರಂತೆ, ದಯವಿಟ್ಟು ಆ ವಿಚಾರ ನನ್ನ ಹತ್ರ ಪ್ರಸ್ತಾಪ ಮಾಡಬೇಡಿ, ಬೇಡ, ದಯವಿಟ್ಟು ಪ್ರಸ್ತಾಪ ಮಾಡಬೇಡಿ ಅಂತ ಹೇಳಿದ್ರು. ಯಾಕಂದ್ರೆ ಆ ರೀತಿಯ ಪ್ರೆಷರು ಡೆವಲಪ್ಮೆಂಟ್ ಇದೆ ಅವ್ರು ಹೇಳೋದಕ್ಕೆ ಟ್ರೈ ಮಾಡಿದ್ರು. ಸೊ ಅವ್ರು ನನಗೂ ಕೂಡ ಫೋನ್ ಮಾಡಿದವ್ರು ಹೇಳಿದ್ರು, ನೋಡಿ ನೀವೇನಾದರೂ CM ಹೇಳ್ಬೋದಲ್ಲ ನೋಡಿ. ಸೊ ಅಂದ್ರೆ ನಾನು ಹೇಳಿದೆ, ಸಿದ್ದರಾಮಯ್ಯನವರು ಅದನ್ನು ಕೇಳೋಕ್ಕೆ ಸಿದ್ಧ ಇಲ್ಲ ಅಂದ್ರೆ ನೀವು ಹೇಳಿದ್ರು ಒಂದೇ, ನಾ ಹೇಳಿದ್ರು. I think he's in some pressure ಅನ್ಸುತ್ತೆ. ಅಂದ್ರೆ ಅವರು ಇಡೀ ಸಚಿವ ಸಂಪುಟದಲ್ಲಿ ಈ ಧರ್ಮಸ್ಥಳದ ವಿಚಾರವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವ ಒಂದು ದಿಟ್ಟ ನಿಲುವಿದೆಯಲ್ಲ, ಅದು ಸಿದ್ದರಾಮಯ್ಯನವರದ್ದು ಮಾತ್ರ ಕಾಣುತ್ತೆ. ಅದು ಒಂಟಿ ಧ್ವನಿಯಾದಂತೆ ಕಾಣುತ್ತೆ. ಉಳಿದವರೆಲ್ಲ ಟ್ರೈ ಮಾಡಿಬಿಟ್ಟು ಎಟ್ ಎನಿ ಕಾಸ್ಟ್ ಇದು ಮುಚ್ಚಾಕ್ಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅದನ್ನೇ ಅದು ಇನ್ನು SIT ಒಳಗಡೆಗೂ ನೋಡಿ ತಮಗೆ ಬೇಕಾದವನು ತೂರ್ ಬಿಟ್ಟಿದಾರಲ್ಲ, ದಬ್ಬಿದಾರಲ್ಲ ತನಿಖೆಯನ್ನು ತಪ್ಪಿಸೋದಕ್ಕೆ. ಸೊ ಇನ್ನು ಎಲ್ಲ ನೋಡಿ, ಎಲ್ಲ ಕೂಡ ಪ್ರಣವ್ ಮಹಂತಿ ಬಂದ್ಬಿಟ್ಟು ತನಿಖೆ ಮಾಡೋಕ್ಕಾಗಲ್ಲ. ಅವ್ರಿಗೆ ಬೇರೆ ಜವಾಬ್ದಾರಿನ ಕೊಟ್ಟಿದ್ರಿಂದ ಅವ್ರು ವೀಕೆಂಡಿಗೆ ಬರ್ತಾರೆ, ಹೆಂಗಾಯ್ತು ನೋಡ್ತಾರೆ. ಆದ್ರೆ ಕೆಳಗಿರೋರು ಸರಿ ಇರ್ಬೇಕಲ್ವಾ, ಕೆಳಗಿರೋರು ಸರಿ ಇರ್ಬೇಕು. ಆ ಕೆಳಗಿರುವವರು ಇರ್ಲಿಲ್ಲ, ಈಗ ಅದನ್ನು ಸರಿಪಡಿಸ್ಬೇಕು ಅಂತ ಮಹಂತಿ ಅವರಿಗೆ ಅನ್ಸತ್ತೆ ಕಾಣುತ್ತೆ. This the most important development. So ಆ ಕಾರಣಕ್ಕಾಗಿ ನಾವು ಸಿದ್ದರಾಮಯ್ಯನವ್ರ ಮೇಲೆ, ಪ್ರಣವ್ ಮಹಂತಿ ಮೇಲೆ ನಂಬಿಕೆ ಇಟ್ಕೋಬಹುದು ಅನ್ಸುತ್ತೆ. Then ಸತ್ಯ ಹೊರಗೆ ಬರ್ಬೋದು. ಇದೇನಿದೆ ಇದು ಬಹಳ ಮಹತ್ವದ ಬೆಳವಣಿಗೆಗಳು. ಒಂದು UDR report ಇದೆ, ಅದು ಬೇರೆ ಕಡೆ ಕುಕ್ಕೆ ಸುಬ್ರಹ್ಮಣ್ಯ, ಕೊಲ್ಲೂರು, ಇಲ್ಲಿ ಅಲ್ಲಿ UDR ರಿಪೋರ್ಟಿಗೂ ಧರ್ಮಸ್ಥಳದ UDR ರಿಪೋರ್ಟಿಗೂ ಇರುವ ವ್ಯತ್ಯಾಸ ಅದೇ ಒಂದು ಕ್ಲೂ ಅಂತ, ಅದೇ ಒಂದು ಕ್ಲೂ. ಅದು ಸತ್ಯದೆಡೆಗೆ ಹೋಗೋದಕ್ಕೆ SIT ಅಧಿಕಾರಿಗಳಿಗೆ ಹೆಚ್ಚಿನ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಅಂತ ಅನ್ಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ಹಾಗೆಯೇ ಪ್ರತಿ ಇದರಲ್ಲಿ ಈ ಧರ್ಮಸ್ಥಳದ ವಿಚಾರ ಇದೆಯಲ್ಲ, ಅದರ ಪ್ರತಿ ಪ್ರತಿ ಡೆವಲಪ್ಮೆಂಟನ್ನು ತಮಗೆ ತಲುಪಿಸೋದಕ್ಕೆ ಟ್ರೈ ಮಾಡ್ತೀನಿ. ತಾವು ತಮ್ಮ ವಾಹಿನಿಯನ್ನು, ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮಾಡಬೇಡಿ. ಹಾಗೆಯೇ ಆದಷ್ಟು ಜನರಿಗೆ ಶೇರ್ ಮಾಡಿ. ಇದು ಇನ್ನೆಲ್ಲೂ ಸಿಗಲ್ಲ. ನಾನು ಕೊಡುವ ಮಾಹಿತಿ ನಾನು ಮಾತ್ರ ಕೊಡೋದು, ನಾನು ಮಾಡುವ ವಿಶ್ಲೇಷಣೆ ನಾನು ಮಾತ್ರ ಮಾಡೋಕ್ಕೆ ಸಾಧ್ಯ. ಆದ್ದರಿಂದ ಆದಷ್ಟು ಶೇರ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ.